Honnavar ತಾಲೂಕಿನಾದ್ಯಂತ ಲೋಕಸಭಾ ಚುನಾವಣೆಯ ಮೂರನೇ ಹಂತದ ಮತದಾನ ಯಶಸ್ವಿಯಾಗಿ ನಡೆದಿದ್ದು, ಈ ಬಗ್ಗೆ ವಿಶೇಷ ವರದಿ ಇಲ್ಲಿದೆ.
ಮಂಗಳವಾರ ನಡೆದ ಲೋಕಸಭಾ ಚುನಾವಣೆಯ ಮೂರನೇ ಹಂತದ ಮತದಾನ ಹೊನ್ನಾವರ ತಾಲೂಕಿನಾದ್ಯಂತ ಶಾಂತಿಯುತವಾಗಿ ನಡೆದಿದೆ. ಮತದಾರರು ಉತ್ಸಾಹದಿಂದ ಮತಗಟ್ಟೆಗೆ ಬಂದು ಮತ ಚಲಾಯಿಸಿದ್ರು. ಕೆಲವೆಡೆ ಸರತಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದ್ರು. ಬೆಳಗ್ಗೆ 7 ಗಂಟೆಯಿಂದಲೇ ತಾಲೂಕಿನಾದ್ಯಂತ ಮತದಾನ ಪ್ರಕ್ರಿಯೆ ಯಶಸ್ವಿಯಾಗಿ ಪ್ರಾರಂಭಗೊಂಡಿತು. ಕೆಲವೆಡೆ ಮತ ಚಲಾಯಿಸಿದ ಮತದಾರರು ಬೆರಳು ತೋರಿಸಿ ಸಂತಸ ವ್ಯಕ್ತಪಡಿಸಿದ್ರು. ಬಿಜೆಪಿ ಕಾರ್ಯಕರ್ತರು ವಿಶ್ವೇಶ್ವರ ಹೆಗಡೆ ಕಾಗೇರಿ ಗೆಲುವು ನಿಶ್ಚಿತ ಅಂತಂದ್ರೆ, ಇನ್ನು ಕೆಲವರು ಕಾಂಗ್ರೆಸ್ನ ನಿಂಬಾಳ್ಕರ್ ಗೆಲ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು.
ಮುಂಜಾನೆಯಿಂದ ಅತ್ಯಂತ ಸಂಭ್ರಮ ಸಡಗರದಿಂದ ನಡೀತಾ ಇದೆ. ನಮ್ಮ ಭಾಗದ ಹೇರಂಗಡಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ಇಲ್ಲಿನ 27, 28 ಮತಗಟ್ಟೆಯಲ್ಲಿ ನಾವು ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಆಸಕ್ತಿ ವಹಿಸಿ ಮತದಾನವನ್ನು ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಅವರ ಬಗ್ಗೆ ಹೆಚ್ಚಿನ ಒಲವಿದೆ. ಬಹುಶಃ ನಮ್ಮ ಈ ಭಾಗದಲ್ಲಿ ಭಟ್ಕಳ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಡೆಯಲ್ಲಿ ನಾವು ತಿರುಗಾಡಿದವಾಗ ಇಲ್ಲಿಯ ಜನಾಭಿಪ್ರಾಯ ಕಾಂಗ್ರೆಸ್ ಪಕ್ಷದ ಅಂಜಲಿ ನಿಂಬಾಳ್ಕರ್ ಪರವಾಗಿರೋದ್ರಿಂದ ಬಹುಶಃ ನಮ್ಮ ಈ ಭಾಗದಲ್ಲಿ ಅವರಿಗೆ ಹೆಚ್ಚಿನ ಮತ ನಿರೀಕ್ಷೆ ಮಾಡಿದ್ದೀವಿ. ಕಾಂಗ್ರೆಸ್ಸಿನ ನಮ್ಮ ಅಭ್ಯರ್ಥಿ ಗೆಲ್ತಾರೆ ಹೇಳುವಂಥ ನಿರೀಕ್ಷೆ ನಮಗಿದೆ.
ಈಗಾಗಲೇ ನಮ್ಮ ನರೇಂದ್ರ ಮೋದಿಯವರ ಗೆಲುವು ನಿಶ್ಚಿತವಾಗಿದೆ ಹಾಗೂ ಅದೇ ರೀತಿಯಾಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕಾಗೇರಿಯವರ ಗೆಲುವು ಕೂಡ ನಿಶ್ಚಿತವಾಗಿದೆ. ಈಗಾಗಲೇ ನಮ್ಮ ಎಲ್ಲರೂ ಜನರು ನಿರ್ಣಯ ಮಾಡಾಗಿದೆ ಈಗಾಗಲೇ. ಯಾಕೆಂತೇಳಿದ್ರೆ ನಮ್ಮ ದೇಶದ ಭವಿಷ್ಯಕ್ಕಾಗಿ, ಹಿಂದುತ್ವದ ಬುನಾದಿಗಾಗಿ, ಹಿಂದೂ ರಾಷ್ಟ್ರದ ರಕ್ಷಣೆಗಾಗಿ ಈಗಾಗಲೇ ಎಲ್ಲರೂ BJPಯನ್ನು ಬೆಂಬಲಿಸಿದ್ದಾರೆ. ನಮ್ಮ ಹೆರಂಗಡಿ ಪಂಚಾಯಿತಿಯ 27 ಮತ್ತು 28ನೇ ನಂಬರ್ ಬೂತಿನ ಈಗಾಗಲೇ ನಾವು ಎಲ್ಲ ಕಡೆ ಮತಯಾಚನೆಯನ್ನು ಕೇಳಿದ್ದೇವೆ. ಈಗಾಗಲೇ ಎಲ್ಲರೂ ನಮ್ಮ ಜೊತೆ ಬೆಂಬಲವನ್ನು ಜೋಡಿಸಿದ್ದಾರೆ ಮತ್ತು ಹೆಚ್ಚಿನ ರೀತಿಯಲ್ಲಿ ನಮ್ಮ ಪಂಚಾಯತಿಯಿಂದ ಲೀಡನ್ನು ಕೊಟ್ಟೇ ಕೊಡ್ತೀವಿ ನಾವು ಅಂತ ಹೇಳ್ತಾ ಈ ಮಾತಿಗೆ ನಮಸ್ಕಾರ.
ಹೆರಂಗಡಿ, ಸುಳಗೋಡ್, ಕರ್ವಾ, ಹಡಿನ್ಬಾಳ್, ಕವಲಕ್ಕಿ, ಆರುಳ್ಳಿ ಸೇರಿದಂತೆ ಬಹುತೇಕ ಕಡೆ ಶಾಂತಿಯುತವಾಗಿ ಮತದಾನ ನಡೆಯಿತು. ಒಟ್ನಲ್ಲಿ ಶಾಂತಿಯುತವಾಗಿ ಮತದಾನ ನಡೆದ್ರೂ ಬಿಸಿಲು ಮತ್ತು ಶೆಕೆಯ ಕಾರಣದಿಂದ ಕಳೆದ ಬಾರಿಯಷ್ಟು ಮತದಾನವಾಗಿಲ್ಲ ಎಂದು ಚುನಾವಣಾ ವಿಶ್ಲೇಷಕರು ಹೇಳ್ತಿದ್ದಾರೆ. Nudisiri news desk, Honnavar.